ಹಾಯ್ ಡಿಯರ್ಸ್, ಇವತ್ತು ಭಾನುವಾರದ ರೆಸಿಪಿನಲ್ಲಿ ಮಟನ್ ಸಾರು ಅಥವಾ ಮಟನ್ ಕರಿ ಹೇಗೆ ಮಾಡೋದು ಅಂತ ನೋಡ್ಕೊಂಡ್ ಬರೋಣ. ಇದು ನಾಟಿ ಶೈಲಿಯಲ್ಲಿ ಅಂದ್ರೆ ಹುರಿದು ರುಬ್ಬಿ ಮಾಡುವಂತ ಮಟನ್ ಸಾರಿನ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಹೊರಗಡೆ ಇರುವಂತ ಈ ವೆದರ್ಗೆ ಇವತ್ತಿನ ಈ ರೆಸಿಪಿ ಹೇಳಿ ಮಾಡಿಸಿದಂತ ರೆಸಿಪಿ ಆಗಿರುತ್ತೆ. ಬನ್ನಿ, ಮಟನ್ ಸಾರು ಅಥವಾ ಮಟನ್ ಕರಿ ಹೇಗೆ ಮಾಡೋದು ಅಂತ ನೋಡ್ಕೊಂಡ್ ಬರೋಣ. ಮೊದಲದಾಗಿ 1 ಕೆಜಿಯಷ್ಟು ಮಟನ್ ಚೆನ್ನಾಗಿ ತೊಳೆದು ಕ್ಲೀನ್ ಮಾಡಿ ಇಟ್ಕೊಳ್ಳೋಣ. ನಂತರ ಇದಕ್ಕೆ ಕುಕ್ಕರ್ಗೆ ಒಗ್ಗರಣೆಗೋಸ್ಕರ ಒಂದು ಸೌಟಷ್ಟು ಎಣ್ಣೆನಲ್ಲಿ ಸ್ವಲ್ಪ ಸಣ್ಣ ಕಟ್ ಮಾಡಿರುವಂತ ಈರುಳ್ಳಿ ಹಾಕಿ ಲೈಟ್ ಆಗಿ ಟ್ರಾನ್ಸ್ಪರೆಂಟ್ ಆಗೋವರೆಗೂ ಹುರ್ಕೊಂಡ ನಂತರ ತೊಳೆದಿಟ್ಕೊಂಡಿರುವಂತ ಮಟನ್ ಹಾಕಿ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಸ್ವಲ್ಪ ಹೊತ್ತು ಇದನ್ನ ಎಣ್ಣೆನಲ್ಲಿ ಬಾಡಿಸ್ಕೋಬೇಕು. ಇದು ಒಗ್ಗರಣೆಯಲ್ಲಿ ಸ್ವಲ್ಪ ಹೊತ್ತು ಬೇಯುವಷ್ಟೊತ್ತಿಗೆ ಇದಕ್ಕೆ ಬೇಕಾಗಿರುವಂತ ಮಸಾಲೆ ಹುರ್ಕೊಂಡು ನಂತರ ರುಬ್ಕೊಳ್ಳೋಣ. ಮಸಾಲೆ ಹುರ್ಕೊಳ್ಳೋದಕ್ಕೆ ಒಂದು ಬಾಣಲಿನಲ್ಲಿ 1 ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆ ಹಾಕಿ ಅದರಲ್ಲಿ 2 ಈರುಳ್ಳಿನ ರಫ್ ಆಗಿ ಕಟ್ ಮಾಡಿ ಹಾಕಿ ಫ್ರೈ ಮಾಡ್ಕೊಳ್ಳೋಣ. ಖಾರಕ್ಕೆ ಒಂದು 5ರಿಂದ 6 ಗುಂಟೂರು ಮೆಣಸಿನ್ಕಾಯಿ ಹಾಕೊಂಡಿದ್ದೀನಿ. ಇದ್ರ ಜೊತೆಗೆ ಕಲರ್ಗೋಸ್ಕರ ಒಂದು 3 ಬ್ಯಾಡಗಿ ಮೆಣಸಿನ್ಕಾಯಿನ ಹಾಕಿದ್ದೀನಿ. ಇದು ಮೆತ್ತಗಿರೋ ಕಾರಣ ಏನಂದ್ರೆ ಸ್ವಲ್ಪ ಹೊತ್ತು ಇದನ್ನ ಬಿಸಿನೀರಲ್ಲಿ ನೆನ್ಸಿಟ್ಕೊಂಡು ಹಾಕೋದ್ರಿಂದ ಗ್ರೈಂಡ್ ಮಾಡಿದಾಗ ನುಣ್ಣಗಾಗುತ್ತೆ. ನಾನು ಫಸ್ಟ್ ಈ ತರ ಸ್ವಲ್ಪ ಮೆಣಸಿನ್ಕಾಯಿನ ನೆನ್ಸಿಟ್ಕೊಂಡಿದ್ದೀನಿ. ಇದು ನನಗೆ ಇನ್ನೊಂದು ರೆಸಿಪಿಗೋಸ್ಕರ ಬೇಕಾಗಿತ್ತು. ಇದರಲ್ಲೇ ಒಂದು 3 ಬ್ಯಾಡಗಿ ಮೆಣಸಿನ್ಕಾಯಿನ ರುಬ್ಕೊಳ್ಳೋದಕ್ಕೋಸ್ಕರ ಹುರ್ಕೋತಾ ಇದ್ದೀನಿ. ಈರುಳ್ಳಿ ಮೆಣಸಿನ್ಕಾಯಿ ಹುರ್ಕೊಂಡ ನಂತರ ಇದ್ರ ಜೊತೆಗೆ 2 ಗಡ್ಡೆ ಬೆಳ್ಳುಳ್ಳಿ, 1.5 ಇಂಚಷ್ಟು ಶುಂಠಿ, 2 ಹಸಿರು ಮೆಣಸಿನ್ಕಾಯಿ, ಅರ್ಧ ಹೋಳಷ್ಟು ಕಾಯಿ ತುರಿ, 1 ಮುಷ್ಟಿ ಕೊತ್ತಂಬರಿ, 1 ಟೊಮೆಟೊ ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಈ ಎಲ್ಲ ಮಸಾಲೆ ತುಂಬಾ ಹೊತ್ತು ಹುರಿಯೋದೇನ್ ಬೇಡ, ಈರುಳ್ಳಿ ಮೆಣಸಿನ್ಕಾಯಿ ಮಾತ್ರ ಚೆನ್ನಾಗಿ ಹುರ್ಕೊಂಡ್ರೆ ಸಾಕು. ಇದ್ರ ಜೊತೆಗೆ 2 ಇಂಚಷ್ಟು ಚಕ್ಕೆ, 5-6 ಲವಂಗ, 1 ಸ್ಪೂನ್ ಸೋಂಪು, ಅರ್ಧ ಸ್ಪೂನ್ ಅಷ್ಟು ಕಾಳುಮೆಣಸು, ಹಾಗೆ 1/4 ಸ್ಪೂನ್ ಅಷ್ಟು ಅರಿಶಿನ, 2 ಟೀ ಸ್ಪೂನ್ ಅಷ್ಟು ಧನಿಯಾ ಪುಡಿ ಅಥವಾ ಧನಿಯಾನಾರು ನೀವು ಡೈರೆಕ್ಟ್ ಆಗಿ ಹಾಕೋಬಹುದು. ಹಾಗೆ 1 ಸ್ಪೂನ್ ಅಷ್ಟು ಗಸಗಸೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈರುಳ್ಳಿ ಮೆಣಸಿನ್ಕಾಯಿ ಮಾತ್ರ ಹುರ್ಕೊಂಡು ಇದನ್ನೆಲ್ಲ ಹಾಕಿ ಒಟ್ಟಿಗೆ ಒಂದ್ಸತಿ ಮಿಕ್ಸ್ ಮಾಡ್ಕೊಂಡ ನಂತರ ಮಿಕ್ಸಿ ಜಾರಲ್ಲಿ ಹಾಕಿ ಗ್ರೈಂಡ್ ಮಾಡ್ಕೋಬಹುದು. ಸೊ ಎಲ್ಲ ಮಸಾಲೆಗಳನ್ನೆಲ್ಲ ಇದಕ್ಕೆ ಸೇರಿಸ್ಕೊಂಡಿದ್ದಾಗಿದೆ. ಸ್ವಲ್ಪ ನೀರ್ ಹಾಕಿ ನುಣ್ಣಗೆ ರುಬ್ಕೊಂಡು ಮಸಾಲೆ ರೆಡಿ ಮಾಡ್ಕೋಬೇಕು. ಅಷ್ಟರಲ್ಲಿ ಇಲ್ಲಿ ಒಗ್ಗರಣೆನಲ್ಲಿ ಮಟನ್ ಕೂಡ ಚೆನ್ನಾಗಿ ಸ್ವಲ್ಪ ನೀರ್ ಬಿಡೋರ್ಗು ಬೆಂದಿರತ್ತೆ. ಈ ರೀತಿ ಫಸ್ಟ್ ಒಗ್ಗರಣೆನಲ್ಲಿ ಒಂದ್ ಸ್ವಲ್ಪ ಚೆನ್ನಾಗಿ ಮಟನ್ ಬೇಯಿಸ್ಕೋಬೇಕು. ನಂತರ ರುಬ್ಬಿರೋ ಅಂತ ಮಸಾಲ ಹಾಕೋಣ. ಮಸಾಲ ಒಂದ್ಸತಿ ಈ ಮಟನ್ ಜೊತೆಗೆ ಒಂದು ಕುದಿ ಕುದಿಸ್ಕೊಂಡ ನಂತರ ಇದಕ್ಕೆ ಬಿಸಿ ನೀರನ್ನ ಕಾಯಿಸಿ ಹಾಕೋಬೇಕು. ಮೊದಲೇ ಮಟನ್ ಚೆನ್ನಾಗಿ ಬೇಯ್ತಾ ಇರುತ್ತೆ, ಅದಕ್ಕೆ ಮತ್ತೆ ತಣ್ಣೀರ್ ಹಾಕಿದ್ರೆ ಮಟನ್ ರಬ್ಬರ್ ಆದಂಗ ಆಗುತ್ತೆ. ತಿನ್ನುವಾಗ ನಮ್ಗೆ ಸಾಫ್ಟ್ ಆಗಿರ್ಬೇಕು ಅಂದ್ರೆ ಬಿಸಿ ನೀರನ್ನ ಸಾಂಬಾರ್ಗೆ ಉಪಯೋಗಿಸ್ಕೋಬೇಕು. ಫಸ್ಟೇ ನೀರ್ ಬಿಸಿ ಮಾಡಿ ಇಟ್ಕೊಂಡಿದ್ದು ಮಸಾಲ ಹಾಕಿದ್ಮೇಲೆ ಸಾಂಬಾರ್ ಕನ್ಸಿಸ್ಟೆನ್ಸಿ ಎಷ್ಟು ಬೇಕು ಅಂತ ನೋಡ್ಕೊಂಡು ನೀವು ಬಿಸಿ ನೀರನ್ನ ಹಾಕೋಬಹುದು. ಬಿಸಿ ನೀರ್ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಉಪ್ಪು ಖಾರ ಎಲ್ಲ ಟೇಸ್ಟ್ ಚೆಕ್ ಮಾಡ್ಕೊಂಡು ಲಾಸ್ಟ್ ಅಲ್ಲಿ ಒಂದ್ ಸ್ವಲ್ಪ ಕೊತ್ತಂಬರಿನ ಕಟ್ ಮಾಡಿ ಹಾಕೋಬೇಕು. ಇದು ಆಪ್ಷನಲ್, ಬೇಕಿದ್ರೆ ಹಾಕೋಬಹುದು. ಸೊ ಕೊತ್ತಂಬರಿ ಹಾಕೋದ್ರಿಂದ ಅದ್ರದ್ದು ಫ್ಲೇವರ್ ತುಂಬಾ ಚೆನ್ನಾಗಿರುತ್ತೆ. ನಾಟಿ ಕೊತ್ತಂಬರಿ ಸೊಪ್ಪನ್ನ ಕಟ್ ಮಾಡಿ ಹಾಕಿ ಲಿಡ್ ಕ್ಲೋಸ್ ಮಾಡಿ 4 ವಿಸಿಲ್ ಕೂಗಿಸ್ಕೊಳ್ಳೋಣ. ಸೊ 4 ವಿಸಿಲ್ ನಂತರ ಒಂದೊಳ್ಳೆ ರುಚಿಯಾಗಿರುವಂತ ಒಂದೊಳ್ಳೆ ಘಮ ಇರುವಂತ ಮಟನ್ ಸಾರು ರೆಡಿ ಆಗುತ್ತೆ. ಇದು ನಮ್ಮ ನಾಟಿ ಶೈಲಿಯಲ್ಲಿ ಮಾಡುವಂತ ಮಟನ್ ಕರಿ ರೆಸಿಪಿ.
ಇದೇ ರೀತಿ ನೀವು ಒಂದ್ಸತಿ ಮಟನ್ ಸಾರು ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಮನೆಯೆಲ್ಲ ಒಂದು ಒಳ್ಳೆ ಘಮ ಘಮ ಅಂತ ಸ್ಮೆಲ್ ಬರ್ತಿರತ್ತೆ. ಆ ಸ್ಮೆಲ್ಗೆನೆ ಹಸಿವು ಜಾಸ್ತಿ ಆಗುತ್ತೆ. ಸೊ ರುಚಿಯಾಗಿರುವಂಥ ಮಟನ್ ಕರಿ ರೆಡಿಯಾಗಿದೆ. ಇದಕ್ಕೆ ಬಿಸಿ ಬಿಸಿ ಮುದ್ದೆ ಮಾಡ್ಕೊಂಡು ತಿನ್ಬೋದು, ಪೂರಿ, ಚಪಾತಿ, ಹಾಗೆ ಅನ್ನಕ್ಕೆ, ದೋಸೆಗೆ ಎಲ್ಲದಕ್ಕೂ ಕೂಡ ಈ ಮಟನ್ ಸಾರು ಒಂದೊಳ್ಳೆ ರುಚಿ ಕೊಡುತ್ತೆ. ಅದ್ಭುತವಾದಂಥ ರುಚಿ ಕೊಡುವಂಥ ಮಟನ್ ಸಾರಿನ ರೆಸಿಪಿ ಇವತ್ತು ತೋರಿಸಿದ್ದೀನಿ. ಒಂದ್ಸತಿ ನೀವು ಕೂಡ ಟ್ರೈ ಮಾಡಿ ನೋಡಿ.